ನಮಸ್ತೆ ವೀಕ್ಷಕರೇ, ಕರ್ನಾಟಕ ವಾರ್ತೆಗೆ ಸ್ವಾಗತ. ನಾನು ತನುಶ್ರೀ ಬೆಳ್ಳಾರೆ. ನಾವಿವತ್ತು ವಿಧಾನಸೌಧದ ಆವರಣದಲ್ಲಿದ್ದೇವೆ. ಇಲ್ಲಿ ಸಾಹಿತ್ಯ ಜಾತ್ರೆ ನಡೀತಾ ಇದೆ. ಹೌದು, ವಿಧಾನಸೌಧದ ಆವರಣದಲ್ಲಿ ಇದೇ ಮೊದಲ ಬಾರಿಗೆ ಪುಸ್ತಕ ಮೇಳವನ್ನ ಆಯೋಜಿಸಲಾಗಿದೆ. ನಮ್ಮ ಯುವಜನತೆಯಲ್ಲಿ ಸಾಹಿತ್ಯಾಸಕ್ತಿಯನ್ನ ಹುಟ್ಟು ಹಾಕಬೇಕು ಅನ್ನೋ ಉದ್ದೇಶದಿಂದ ಈ ಪುಸ್ತಕ ಮೇಳವನ್ನ ಆಯೋಜಿಸಲಾಗಿದ್ದು, ಮಾರ್ಚ್ 3ರವರೆಗೆ ಇಲ್ಲಿ ಸಾರ್ವಜನಿಕರಿಗೆ ಮುಕ್ತ ಅವಕಾಶ ಇರಲಿದೆ. ಫೆಬ್ರವರಿ 27ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ಚಂದ್ರಶೇಖರ ಕಂಬಾರ ಅವರಿಂದ ಉದ್ಘಾಟನೆಗೊಂಡ ಈ ಪುಸ್ತಕ ಮೇಳಕ್ಕೆ ಸಾಹಿತ್ಯಾಸಕ್ತರ ದಂಡೆ ಹರಿದು ಬರುತ್ತಿದೆ. ಬನ್ನಿ, ಹಾಗಿದ್ರೆ ಇಲ್ಲಿ ಯಾವ ಯಾವ ರೀತಿಯ ಪುಸ್ತಕಗಳು ಸಿಗುತ್ತದೆ, ನಿಮ್ಮ ಜ್ಞಾನಾರ್ಜನೆಗಾಗಿ ಸಿಗುವಂತ ಪುಸ್ತಕಗಳ ಮಾಹಿತಿಯನ್ನ ನಾವು ನಿಮಗೆ ಕೊಡ್ತೇವೆ. ಬನ್ನಿ. ನಿಮ್ಗೆ ಕಾಣ್ತಿರುವ ಹಾಗೆ ಇಲ್ಲಿ ಅನೇಕ ಪುಸ್ತಕ ಮಾರಾಟ ಮಳಿಗೆಗಳಿವೆ, ಸಾವಿರಾರು ಪುಸ್ತಕಗಳಿವೆ, ಅನೇಕ ಸಾಹಿತ್ಯಾಸಕ್ತರು ಕೂಡ ಬರ್ತಾ ಇದ್ದಾರೆ. ಅದರಂತೆ ಲೇಖಕರಿದ್ದಾರೆ, ಪ್ರಕಾಶಕರಿದ್ದಾರೆ, ಚಿಂತಕರಿದ್ದಾರೆ, ಓದುಗರಿದ್ದಾರೆ. ಬನ್ನಿ, ನಾವು ಅವರೆಲ್ಲರ ಜೊತೆ ಮಾತಾಡ್ಕೊಂಡು ಬರೋಣ. ಇವಾಗ ನಮ್ ಜೊತೆ ಇದ್ದಾರೆ ಖ್ಯಾತ ಲೇಖಕರು, ರಾಜಕೀಯ ವಿಶ್ಲೇಷಕರಾದ ಪರಿಸರ ಚಂದ್ರಶೇಖರ್ ಅವರು. ಯಾವ ತರ ಅನಿಸ್ತಾ ಇದೆ ಸರ್, ಪುಸ್ತಕ ಮೇಳ ಆಯೋಜನೆ ಮಾಡಿದ್ದಾರೆ, ನೀವೊಬ್ರು ಲೇಖಕರಾಗಿ ನಿಮ್ಗೆ ಇದು ಎಷ್ಟು ಸಾಹಿತ್ಯಾಸಕ್ತರಿಗೆ ಒಂದು ಅನುಕೂಲ ಅಂತ ನಿಮಗೆ ಅನ್ಸುತ್ತೆ?
ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲೇ ಇದು ಒಂದು ವಿಶೇಷವಾದಂಥ ದಿನ. ಯಾಕೆಂದ್ರೆ ಇವತ್ತು ಕನ್ನಡ ಪುಸ್ತಕವನ್ನ ಒಂದು ರೀತಿ ಪ್ರಚಾರ ಮಾಡೋ ದೃಷ್ಟಿಲಿ ಕರ್ನಾಟಕ ಸರ್ಕಾರ ಕನ್ನಡ ಪುಸ್ತಕವನ್ನ ಪ್ರಚಾರ ಮಾಡೋ ದೃಷ್ಟಿಲಿ ಮತ್ತೆ ವಿಧಾನಸೌಧಕ್ಕೆ ಸಾರ್ವಜನಿಕರು ಬಂದು ವಿಧಾನಸಭೆಯ ದರ್ಶನವನ್ನು ಮಾಡಿಕೊಂಡು ಸುತ್ತಮುತ್ತ ಇರ್ತಕ್ಕಂಥ ಪುಸ್ತಕ ಮಳಿಗೆಗಳಿಗೆ ಭೇಟಿ ಕೊಟ್ಟು ಒಂದು ಅದ್ಭುತವಾದಂಥ ಒಂದು ಎಕ್ಸ್ಪೀರಿಯನ್ಸ್, ಅಂದ್ರೆ ಪುಸ್ತಕ ಸಂತೆ ಅಂತ ನಾನು ಹೇಳಕ್ ಇಷ್ಟಪಡ್ಬೋದು. ಕನ್ನಡಿಗರು ಒಂದೇ ಅಲ್ಲ, ಬೇರೆ ಯಾರೇ ರಾಜ್ಯದವರು ಇಲ್ಲಿ ಬಂದು ಪುಸ್ತಕವನ್ನು ತೆಗೆದುಕೊಂಡು ಕನ್ನಡದ ಬಗ್ಗೆ ಆಸಕ್ತಿಯನ್ನು ಬೆಳೆಸ್ಕೊಂಡು ಕನ್ನಡವನ್ನ ರಾಜ್ಯ ಭಾಷೆ ಆಗಿರ್ತಕ್ಕಂಥ ಕನ್ನಡವನ್ನ ಉಳಿಸ್ತಕ್ಕಂಥ ಕೆಲಸದಲ್ಲಿ ಇವತ್ತು ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು, UT Khader ಅವರು, ನಮ್ಮ ಹೊರಟ್ಟಿಯವರು ಒಂದು ಉತ್ತಮವಾದ ಪ್ರಯತ್ನವನ್ನ ಮಾಡಿ ಇವತ್ತು ಈ ವಿಧಾನಸೌಧದಲ್ಲಿ ಸಾರ್ವಜನಿಕರಿಗೆ ಮುಕ್ತ ಮಾಡಿರ್ತಕ್ಕಂಥದ್ದು, ಪುಸ್ತಕವನ್ನ ಜನರಿಗೆ ತಲುಪ್ತಕ್ಕಂಥ ಕೆಲಸಕ್ಕೆ ಅದ್ಭುತವಾದಂಥ ಒಂದು ಕೆಲಸವನ್ನ ಮಾಡಿದರೆ ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಒಬ್ಬ ಸಾಮಾನ್ಯ ಓದುಗನಾಗಿ, ಬರಹಗಾರನಾಗಿ, ಮತ್ತೆ ಮೊದಲನೇದಾಗಿ ನಾನು ರಾಜಕೀಯ ವಿಶ್ಲೇಷಕ, ಯಾಕೆ ನಾನು ಯಾರನ್ನೂ ಅಷ್ಟು ಸುಲಭವಾಗಿ ಒಪ್ಕೊಳ್ಳೋದಿಲ್ಲ. ಈ ಒಂದು ಕೆಲಸಕ್ಕೆ ನಾನು ಸರ್ಕಾರಕ್ಕೆ, ಸನ್ಮಾನ್ಯ UT Khader ಅವ್ರಿಗೆ ಮತ್ತೆ ಹೊರಟ್ಟಿ ಸಾಹೇಬರಿಗೆ ವಿಶೇಷವಾದಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದ್ರೆ ವಿಶೇಷ ಪ್ರಯತ್ನ ಇದು. ಯಾಕೆಂದ್ರೆ ಎಲ್ಲರೂ ಒಂದೇ ಆಂಗಲ್ ಅಲ್ಲಿ ಯೋಚನೆ ಮಾಡ್ತಾರೆ, ಒಂದು ವಿಶೇಷವಾದಂಥ ಡಿಫ್ರೆಂಟ್ ಆಂಗಲ್ ಅಲ್ಲಿ ಯೋಚನೆ ಮಾಡಿದಾಗ ಜನ ಸರ್ಕಾರಕ್ಕೆ ಹತ್ರ ಆಗ್ತಾರೆ, ಸರ್ಕಾರದಲ್ಲಿ ಸ್ಪಂದನೆ ಸಿಗುತ್ತೆ. ಈ ರೀತಿಯ ಒಂದು ಕಾರ್ಯಕ್ರಮವನ್ನ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥದ್ದು ನಾಡಿನ ಜನತೆ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಇಲ್ಲಿ ಆರ್ಗನೈಸ್ ಎಲ್ಲ ಯಾವ ತರ ಮಾಡಿದ್ದಾರೆ ಸರ್ ಸಾರ್ವಜನಿಕರಿಗೋಸ್ಕರ, ಮತ್ತೆ ಇಲ್ಲಿ ಇರುವಂತಹ ಪುಸ್ತಕ ಮಳಿಗೆ ಮಾಡಿದ್ದಾರೆ. ಸೊ ಅದು ಒಟ್ಟಿನಲ್ಲಿ ಈ ಚೌಕಟ್ಟು ಹೇಗಿದೆ ಅಂತ?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮಳಿಗೆಗಳಿಗೆ ಒಂದು ಸೂಕ್ತವಾದಂಥ ಹೈಟೆಕ್ ಒಂದು ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಲೈಟಿಂಗ್ ವ್ಯವಸ್ಥೆ ಇರ್ಬೋದು, ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮ. ನಾನು ಇತ್ತೀಚೆಗೆ ಈಗ ಒಂದು ಸಂವಾದದಲ್ಲಿ ನಾನು ಪಾಲ್ಗೊಂಡಿದ್ದೆ, ದೃಶ್ಯ ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮದ ಸಂವಾದ ಅಂತ. ನಾನು, ಹರಿಪ್ರಸಾದ್, ನಮ್ಮ ರವೀಂದ್ರ ಭಟ್ ಎಲ್ಲ ಪಾಲ್ಗೊಂಡಿದ್ವಿ. ಈ ರೀತಿಯ ಸಂವಾದಗಳೇನಾಗುತ್ತೆ ಅಂತಂದ್ರೆ ಜನಸಾಮಾನ್ಯರಲ್ಲಿ ಪ್ರಶ್ನೆಯ ಒಂದು ಜಾಗೃತಿ ಜಾಸ್ತಿ ಆಗುತ್ತೆ. ಏನಾಗ್ತಾ ಇದೆ ಅನ್ನೋದು ಜನರಿಗೆ ಅರಿವು ಮೂಡಬೇಕು. ಈ ಒಂದು ಅಂದ್ರೆ opening up of mind blockage ಆಗಿರುತ್ತೆ, ಅದನ್ನ ಓಪನ್ ಮಾಡೋ ಒಂದು ಪರಿಸ್ಥಿತಿಯನ್ನ, ಒಂದು ಪರಿಸರವನ್ನ ನಿರ್ಮಾಣ ಮಾಡಿ. ಯಾಕೆ ನಾನೊಬ್ಬ ಪರಿಸರ ಚಂದ್ರಶೇಖರ್ ಆಗಿರೋದ್ರಿಂದ ಈ ಒಂದು ಸರ್ಕಾರದಲ್ಲಿ, ಯಾಕಂದ್ರೆ ಸರ್ಕಾರ ಅಂತಂದ್ರೆ ಜನ ಟೀಕೆ ಮಾಡ್ತಾ ಇರ್ತಾರೆ, ಜಡ್ಡುಗಟ್ಟಿರ್ತಕ್ಕಂಥ ಸರ್ಕಾರ ಏನು ಮಾಡ್ತಾ ಇಲ್ಲ ಅಂತಕ್ಕಂಥದ್ದು. ಈ ಒಂದು ಒಂದು ಹೊಸ ಬೆಳವಣಿಗೆಯನ್ನು ನೋಡಿದಾಗ ಸರ್ಕಾರ ಚೈತನ್ಯಶೀಲವಾಗಿದೆ, ಜನಪರವಾದ ಕೆಲಸವನ್ನು ಮಾಡ್ತಾ ಇದೆ ಅಂತಕ್ಕಂಥ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ನನ್ನ ಹೆಸರು ಪ್ರತಿಭಾ ಅಂತ. ನಾನು ಜನಸಾಮಾನ್ಯಳಾಗಿ ಇಲ್ಲಿಗೆ ಒಂದು ಪುಸ್ತಕದ ಒಂದು ಫೇರ್ ಎಕ್ಸಿಬಿಷನ್ ನಡೀತಾ ಇದೆ, ಇಲ್ಲಿ ಬಂದಿದ್ದೀನಿ. ಫಸ್ಟ್ ಟೈಮು ಬೆಂಗಳೂರಲ್ಲಿ ವಿಧಾನಸೌಧನ ಜನಸಾಮಾನ್ಯರಿಗಾಗಿ ಓಪನ್ ಮಾಡಿದ್ದಾರೆ ಅಂತ ಕೇಳಿ ತುಂಬಾ ಖುಷಿ ಆಯ್ತು. ಇದನ್ನ 5 ದಿನ ಇಟ್ಟಿದ್ದಾರೆ. ಇಲ್ಲಿ ಜನಸಾಮಾನ್ಯರಿಗೆ ವಿಧಾನಸೌಧದ ಎಂಟ್ರಿ ಮಾತ್ರ ಅಲ್ಲ, ಇಲ್ಲಿ ಎಲ್ಲಾ ತರದ ಪುಸ್ತಕಗಳು ಇದೆ. ಕನ್ನಡದ ಪುಸ್ತಕಗಳು, ಮುಖ್ಯವಾಗಿ ಕನ್ನಡದ ಪುಸ್ತಕಗಳು. ಇಲ್ಲಿ ಯಾವುದು ನನ್ಗೆ ಕೆಲವೊಂದು ಬುಕ್ಕುಗಳೆಲ್ಲ ಔಟ್ ಆಫ್ ಸ್ಟಾಕ್ ಅಂತ ಬರ್ತಾ ಇತ್ತು. ಈಗ ನಾವು ಪುಸ್ತಕಗಳನ್ನು ಕೊಂಡ್ಕೊಳ್ಳೋದು ಅಂತಂದ್ರೆ ಸಪ್ನಾ ಬುಕ್ ಹೌಸು ಅಥವಾ ಯಾವುದೋ ಒಂದು ಬುಕ್ ಹೌಸಿಗೆ ಹೋದ್ರೆ ಅಲ್ಲಿ ಎಷ್ಟೊಂದು ಪುಸ್ತಕಗಳು ನಮಗೆ ಸಿಗ್ತಾನೆ ಇರ್ಲಿಲ್ಲ. ಆದ್ರೆ ಇಲ್ಲಿ ಒಂದೇ ಜಾಗದಲ್ಲಿ ನಮಗೆ ಎಲ್ಲಾ ಆಥರ್ಗಳ, ಎಲ್ಲಾ ಲೇಖಕರ ಪುಸ್ತಕಗಳು ಸಿಗ್ತಾ ಇದೆ. ಅಷ್ಟೇ ಅಲ್ಲ, ಕೆಲವೊಂದು ಲೇಖಕರ ಅವ್ರ ಕೈಯಿಂದನೇ ನಾನು ಕೂಡ ಒಂದು ಪುಸ್ತಕಗಳನ್ನ ತಗೊಂಡಿದ್ದೀನಿ. ಅದ್ ನಂಗೆ ತುಂಬಾ ಖುಷಿ ಆಯ್ತು. ಈ ತರ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಂತಹ ನಮ್ಮ ಕರ್ನಾಟಕ ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಧನ್ಯವಾದಗಳು ಹೇಳ್ಬೇಕು. ಯಾಕೆ ಅಂದ್ರೆ ಒಂದೇ ಸೂರಿನಡಿ, ಒಂದೇ ಒಂದು ಇದ್ರಲ್ಲಿ ಪ್ಲೇಸಲ್ಲಿ, ಜಾಗದಲ್ಲಿ ಇಷ್ಟೊಂದು ಪುಸ್ತಕಗಳನ್ನ ನೋಡಿ ತುಂಬಾ ಖುಷಿ ಆಯ್ತು. ನಾಳೆ ಸ್ಯಾಟರ್ಡೆ ಸಂಡೇ ಆಗಿರೋದ್ರಿಂದ ಇನ್ನೂ ಹೆಚ್ಚಿನ ಜನ ಬರ್ತಾರೆ ಅಂತೇಳಿ ಎಲ್ಲಾ ಪುಸ್ತಕದ ಅಂಗಡಿಯವರು ತುಂಬಾ ಕಾಯ್ತಾ ಇದ್ದಾರೆ. ಬನ್ನಿ, ನಿಮ್ಮ ಮಕ್ಕಳನ್ನು ಕರ್ಕೊಂಡ್ ಬನ್ನಿ, ನಿಮ್ಮ ಫ್ಯಾಮಿಲಿ, ನಿಮ್ಮ ಕುಟುಂಬದವ್ರನ್ನ ಕರ್ಕೊಂಡ್ ಬನ್ನಿ. ಕನ್ನಡ ಪುಸ್ತಕಗಳನ್ನ ನೋಡೋದೇ ಒಂದು ಖುಷಿ. ಅದನ್ನ ಓದಿದ್ರೆ ಇನ್ನೂ ಸಂತೋಷ ಆಗುತ್ತೆ. ನಮ್ಮ ಕನ್ನಡ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳೋಣ, ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬೆಳೆಸೋಣ. ಧನ್ಯವಾದಗಳು.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ಹಾಯ್, ಸುಮಾನಾ ಬಾತಿ.
ಓಕೆ ಮೇಡಮ್, ಇಲ್ಲಿ ಪುಸ್ತಕ ಮೇಳ ನಡೀತಾ ಇದೆ. ಪುಸ್ತಕ ಮೇಳದಲ್ಲಿ ನಿಮ್ಮ ಪುಸ್ತಕವನ್ನ ಇಟ್ಕೊಂಡಿದ್ದೀರಾ. ಯಾವ ಪ್ರಕಾಶನ ನಿಮ್ದು ಮತ್ತೆ ಎಷ್ಟು ಜನ ಬರ್ತಾ ಇದ್ದಾರೆ ನಿಮ್ಮ ಪುಸ್ತಕಗಳ ತಗೊಳ್ಳಿಕ್ಕೆ?
ಸೊ ನಾವು ಮಿನಿಸ್ಟ್ರಿ ಆಫ್ ಎಜುಕೇಶನ್ ಇಂದ National Book Trust of India. So it's a publishing house under the central government. So we have various books. ನಮ್ಮ ಹತ್ರ ಇರೋದು 80% we have Kannada books here, and then ಸ್ವಲ್ಪ ಇಂಗ್ಲೀಷ್ books ಇದ್ದೀವಿ, ಹಿಂದಿ ಬುಕ್ಸು ತಂದಿದ್ದೀವಿ. ಸೊ ಮೋಸ್ಟ್ಲಿ ಜಾಸ್ತಿ ಸೇಲ್ ಆಗ್ತಿರೋದಂದ್ರೆ Kannada books. Even good like PM UIO schemes ಇದಾವೆ, ಅದು series of the books have launch ಮಾಡಿದ್ರು 75 ರಿಪಬ್ಲಿಕಲ್ಲಿ. So those books are also getting sold here. And we have constitution books ತುಂಬ ಜನ ಪರ್ಚೇಸ್ ಮಾಡ್ತಾರೆ, as it is state legislative assembly ಬಿಲ್ಡಿಂಗಲ್ಲಿ. That's why constitution books, parliament books ಅವೆಲ್ಲ ಸೇಲ್ ಆಗ್ತಾ ಇದ್ದಾವೆ. We have cultural books also, and also famous personality ಜೈಸೆ Tulsidas, everyone, all these other people, ಅದು ಬುಕ್ ಸೇಲ್ ಆಗ್ತಾ ಇದೆ. So we have a good sale. Mostly I think today we are crossing more than 10,000 per day till now. The ಅಷ್ಟು ಸೇಲ್ ಆಗಿದೆ. It's going good right as of now.
ಎಷ್ಟು ರೇಂಜ್ ಇಂದ ಎಷ್ಟು ರೇಂಜ್ ತನಕ ನಿಮ್ಮಲ್ಲಿ ಪುಸ್ತಕ ಎಲ್ಲ ಲಭ್ಯ ಇದೆ?
Speciality of NBT, National Book Trust ಏನಂದ್ರೆ, we have very cheap books, very even at the range of 40 rupees we have very good books. So right now we have around ranging from 20 rupees to around 230 rupees to 40 rupees also. We also have coffee table books, ಅದು around 800 rupees ಇದೆ, ಜಮ್ಮು ಕಾಶ್ಮೀರ and Ladakh ಬಗ್ಗೆ. ಸೊ ಆಲ್ ರೇಂಜ್ ಇದೆ, but basically NBT known for cheap books and good quality books.
ಈ ಪುಸ್ತಕ ಮೇಳ ಎಷ್ಟು ನಿಮ್ಗೆ ಒಂದು ಉಪಯೋಗ ಆಗಿದೆ ಅಂತ ನೀವು ಹೇಳ್ತೀರಾ?
See, National Book Trust of India, ನಾವು ಆಲ್ ಓವರ್ ಇಂಡಿಯಾ ನಾವು ಕಂಡಕ್ಟ್ ಮಾಡ್ತೀವಿ. All over world book fair ನಡೀತೀಗ ಡೆಲ್ಲಿಯಲ್ಲಿ, ಸೊ ನಾವೇ ಕಂಡಕ್ಟ್ ಮಾಡಿರೋದು. ಸೊ ಇಷ್ಟೆಲ್ಲ ನಾವು all over world, all over ಇಂಡಿಯಾದಲ್ಲಿ ನೋಡ್ತಿರ್ತೀವಿ. It's a very good initiative, and this I think ಕರ್ನಾಟಕದಲ್ಲಿ under this building we need to have such more book exhibitions. People should love reading book. They should come here and read more books. So it's a very good initiative, should be more encouraged now. The government has organized very well, I must say, because we have ಎಲ್ಲ stalls ಎಲ್ಲ ಒಳ್ಳೆ ಇದೆ. We have water facility, we have food facility, we have shade, we have all the facility, washrooms are given here. So everything is very good, and the security is quite good here. So there's always checking whatever, whenever we coming here. So ಎಲ್ಲ ಚೆನ್ನಾಗಿದೆ. Government has organized it very well. Everything is convenient and it's nice.
ಎಲ್ಲರಿಗೂ ನಮಸ್ತೆ. ಇದು ನಮ್ಮ ವಿಧಾನಸಭೆಯಿಂದ ಪ್ರಪ್ರಥಮ ಬಾರಿಗೆ ವಿಧಾನಸೌಧದಲ್ಲಿ ಪುಸ್ತಕ ಮೇಳ ಅಂತ ಮಾಡಿದ್ದಾರೆ. ಇದು ಸಾಹಿತ್ಯಾಸಕ್ತರಿಗೆ ತುಂಬ ಒಂದು ಒಳ್ಳೆಯ ಮಳಿಗೆಗಳು. ಇಲ್ಲಿ 250ಕ್ಕೂ ಹೆಚ್ಚು ಸ್ಟಾಲ್ಗಳನ್ನು ಹಾಕಿದ್ದಾರೆ.
ಪುಸ್ತಕ ಪ್ರಿಯರಿಗೆ ಒಂದು ಹಬ್ಬ ಇದ್ದಂಗೆ. ಇಲ್ಲಿ ಯಾವ ಥರ ಪುಸ್ತಕ ಬೇಕಾದರೂ ಸಿಗುತ್ತೆ. ಕಾದಂಬರಿ ಆಗಿರ್ಬೋದು, ಕವನ, ಕತೆ, ಇನ್ನು ಎಲ್ಲ ರೀತಿಯಾದಂತಹ ನಾಟಕಗಳು, ಪ್ರತಿಯೊಂದು ಪುಸ್ತಕ ಇಲ್ಲಿ ಸಿಗುತ್ತೆ. ಕನ್ನಡದಲ್ಲೂ ಸಿಗುತ್ತೆ, ಇಂಗ್ಲೀಷಲ್ಲೂ ಸಿಗುತ್ತೆ. ದಯವಿಟ್ಟು ಆಸಕ್ತರು ಬಂದು ವಿಧಾನಸೌಧಕ್ಕೆ ಭೇಟಿ ನೀಡಿ ಎಲ್ಲ ಮಳಿಗೆಗಳನ್ನು ಸುತ್ತಿ ನಿಮಗೆ ಬೇಕಾದ ಪುಸ್ತಕಗಳನ್ನು ತಗೋಬೇಕಂತ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಮ್ಮ ಸ್ಟಾಲ್ಗಳು ಬಂದ್ಬಿಟ್ಟು ನಾವು ಇದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯೆಲ್ಲ ಅಡಿಯಲ್ಲಿ ಬರುವಂತಹ ಅಕಾಡೆಮಿಗಳು ಒಂದು 15 ಅಕಾಡೆಮಿಗಳು ನಾವು ಇಲ್ಲಿದ್ದೀವಿ. ಇಲ್ಲಿ ಬಂದ್ಬಿಟ್ಟು ಮೇಯ್ನಾಗಿ ಕರ್ನಾಟಕ ನಾಟಕ ಅಕಾಡೆಮಿ, ಜಾನಪದ ಅಕಾಡೆಮಿ, ಯಕ್ಷಗಾನ ಅಕಾಡೆಮಿ, ಸಂಗೀತ ನೃತ್ಯ ಅಕಾಡೆಮಿ ಮತ್ತು ಕನಕದಾಸ ಅಕಾಡೆಮಿ, ತುಂಬ ಒಂದು 15ಕ್ಕೂ ಹೆಚ್ಚು ಅಕಾಡೆಮಿಗಳು ಇಲ್ಲಿ ಗೌರ್ಮೆಂಟ್ ಅಕಾಡೆಮಿಗಳಿದ್ದಾವೆ. ನಮ್ಮಲ್ಲಿ ಬಂದ್ಬಿಟ್ಟು ಆ ಕ್ಷೇತ್ರದಲ್ಲಿ ಈಗ ಜನಪದ ಅಂದರೆ ಜನಪದ ಕ್ಷೇತ್ರದಲ್ಲಿ ಯಾರು ಕೆಲಸ ಮಾಡಿರ್ತಾರೋ ಅವ್ರ ಬಗ್ಗೆ ಪುಸ್ತಕಗಳು ಮತ್ತು ಜನಪದಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳು, ಅದೇ ರೀತಿಯಾಗಿ ಯಕ್ಷಗಾನದ ಕಲಾವಿದರು, ನಮ್ಮ ನಾಟಕಕ್ಕೆ ಬಂದರೆ ನಾಟಕದಲ್ಲಿ ಕೆಲಸ ಮಾಡಿದಂತಹ ನಿರ್ದೇಶಕರು, ರಂಗಭೂಮಿ ಕಲಾವಿದರು, ಹೀಗೆ ಹಲವಾರು ರೀತಿಯ ಪುಸ್ತಕಗಳು ನಮ್ಮಲ್ಲಿ ಸಿಗ್ತವೆ. ದಯವಿಟ್ಟು ಎಲ್ಲ ಬೆಂಗಳೂರಲ್ಲಿರುವಂತಹ ಎಲ್ಲ ಸಾಹಿತ್ಯಾಸಕ್ತರು ಬಂದು ವಿಧಾನಸೌಧಕ್ಕೆ ಭೇಟಿ ನೀಡಿ ಎಲ್ಲ ಪುಸ್ತಕ ಮಳಿಗೆಗಳನ್ನು ಸುತ್ತಿ ನಿಮಗೆ ಬೇಕಾದ ಪುಸ್ತಕಗಳನ್ನು ತಗೊಂಡು ಹಾಗೆ ವಿಧಾನಸೌಧಕ್ಕೂ ಒಳಗಡೆ ಬಿಡ್ತಿದ್ದಾರೆ. ವಿಧಾನಸೌಧ ಒಂದ್ಸರಿ ನೋಡಿ ಕಣ್ ತುಂಬಿಸ್ಕೊಂಡು ಮತ್ತೆ ಅವ್ರು ಬಿಡ್ತಾರೆ ಗೊತ್ತಿಲ್ಲ. ಇದೊಂದು ಆಪರ್ಚುನಿಟಿ, ಬಂದು ವಿಧಾನಸೌಧ ನೋಡಿ ಎಲ್ಲ ಪುಸ್ತಕ ಮಾರಾಟರಿಗೆ ತಾವು ಒಂದು ಸಹಾಯ ಮಾಡಬೇಕಾಗಿ ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ.
ಸರ್, ನಿಮ್ದು ಈಗ ಪುಸ್ತಕ ಮೇಳದಲ್ಲಿ ನಿಮಗೆ ಪುಸ್ತಕ ಹಾಕ್ಲಿಕ್ಕೆ ಪುಸ್ತಕ ಮಳಿಗೆಗೆ ಅವಕಾಶವನ್ನ ಕೊಟ್ಟಿದ್ದಾರೆ. ನಿಮ್ದು ಯಾವ ಪ್ರಕಾಶನ ಸರ್?
ಮೇಡಮ್, ನಾವು ಪ್ರಿಸಮ್ books ಪ್ರೈವೇಟ್ ಲಿಮಿಟೆಡ್ ಅಂತ, ನಮ್ಮದು ಬನಶಂಕರಿ ಸೆಕೆಂಡ್ ಸ್ಟೇಜಲ್ಲಿ ಇದ್ದೀವಿ.
ಓಕೆ
ನಾವು ಪ್ರಕಾಶಕರು ಮತ್ತು ವಿತರಕರು ಆಗಿದ್ದೀವಿ.
ಓಕೆ, ನಿಮ್ಮ ಹೆಸರು ಸರ್?
ರವಿ ಅಂತ ಮೇಡಮ್.
ಓಕೆ, ಎಷ್ಟು ಪುಸ್ತಕಗಳಿವೆ ಮತ್ತೆ ಯಾವ ಯಾವ ರೀತಿ ಪುಸ್ತಕಗಳು ಸಿಗುತ್ತೆ ಸರ್?
ಮೇಡಮ್, ನಮ್ಮಲ್ಲಿ ಸುಮಾರು ಇಲ್ಲ ಅಂದರೂ ಒಂದು 150 160 ಟೈಟ್ಲುಗಳು ಇದೆ. ಪುಸ್ತಕ ಎಲ್ಲ ಇಂಗ್ಲೀಷು ಕನ್ನಡ ಎರಡೂ ಇಟ್ಟಿದ್ದೀವಿ.
ಓಕೆ
ಅದರಲ್ಲಿ ನಮ್ಮದು ಕನ್ನಡನೂ ತುಂಬ ಸಂಗೀತದ ಬಗ್ಗೆ ಇದೆ, ಸಾಹಿತ್ಯದ ಬಗ್ಗೆ ಇದೆ, ಸಣ್ಣ ಕಥೆಗಳ ಬಗ್ಗೆ ಇದೆ. ಒಳ್ಳೊಳ್ಳೆ ಪ್ರಕಾಶಕರು ಆ ಥರರು ಒಳ್ಳೆ ಇದ್ದಿದ್ದಾರೆ, ಬರಹಗಾರರು ಒಳ್ಳೆ ಆ ಥರ ಬರಹಗಾರ ಇದ್ದಾರೆ. ಎಸ್ ದಿವಾಕರ್ ಆಗಿರ್ಬೋದು. ಆಮೇಲೆ ಇದು RK Narayan ಅವ್ರದ್ದು ಇದೆ ಕನ್ನಡ, ಇಂಗ್ಲೀಷಲ್ಲಿರೋದು ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿದ್ದೀವಿ, ಚೆನ್ನಾಗಿದೆ.
ಓಕೆ,
ಒಳ್ಳೆ ಒಂದಷ್ಟು ಇದು ಸಂಗೀತದ ಪುಸ್ತಕ ಮತ್ತು ಕತೆ ಪುಸ್ತಕ ಎಲ್ಲ ಥರನೂ ಇದೆ.
ತುಂಬಾ ಜನ ಸಾಹಿತ್ಯಾಸಕ್ತರು ಬರ್ತಾ ಇದ್ದಾರಾ ಪುಸ್ತಕ ಎಲ್ಲ ತಗೊಳ್ಳಿಕ್ಕೆ ಎಲ್ಲ ಅಂತ?
ಬರ್ತಾ ಇದ್ದಾರೆ ಮೇಡಮ್, ಬರ್ತಾ ಇದ್ದಾರೆ. ಇದು ಒಂದು ಇದು ಗೌರ್ಮೆಂಟ್ ಅವರು ತುಂಬ ದಿನಗಳ ನಂತರ ಇದು ಒಂದು ಆಯೋಜನೆ ಮಾಡಿದ್ದಾರೆ. ಇದು ತುಂಬ ಸಕ್ಸಸ್ಫುಲ್ ಆಗುತ್ತೆ. ಮುಂದೆನೂ ಇದು ಮುಂದುವರಿಸಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ಹಾಯ್, ನಮಸ್ತೆ.
ಹಾಯ್, ಹೆಪ್ಸಿಬಾ.
ನಿಮ್ ಹೆಸರು? ಓಕೆ, ಇಲ್ಲಿ ಫಸ್ಟ್ ಟೈಮ್ ವಿಧಾನಸೌಧಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ನೀವು ಫಸ್ಟ್ ಟೈಮ್ ಬರ್ತಾ ಇದ್ದೀರಾ ವಿಧಾನಸೌಧಕ್ಕೆ?
ಹೌದು, ಫಸ್ಟ್ ಟೈಮ್ ಬರ್ತಾ ಇದ್ದೀವಿ.
ಎಷ್ಟು ಖುಷಿ ಆಗ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ. ಪಬ್ಲಿಕ್ ಅಲೋ ಮಾಡಿದ್ದಾರೆ ನಮ್ಮ ಗವರ್ಮೆಂಟು. ಫಸ್ಟ್ ಟೈಮ್ ನೋಡ್ತಾ ಇದೀವಿ. ಅಂದ್ರೆ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. book fair ಎಲ್ಲ ನೋಡಿದೀವಿ. ಸೊ ಇನ್ನ ಒಳಗಡೆ ಹೋಗಿ ನೋಡ್ಬೇಕು ಅನ್ಸ್ತಿದೆ. ಸೊ ಯಾ, ತುಂಬಾ ಖುಷಿ ಆಗ್ತಿದೆ. ಸೊ ಗವರ್ಮೆಂಟ್ಗೆ ಒಂದು ದೊಡ್ಡ thank you.
Okay, ನೀವು ಪುಸ್ತಕ ಎಲ್ಲ ತಗೊಂಡ್ರಾ? ಯಾವ ತರ ಪುಸ್ತಕ ತಗೊಳ್ಬೇಕು ಅಂತ ಥಿಂಕ್ ಮಾಡಿ?
ತಗೊಳ್ಬೇಕು ಅನ್ಸ್ತಾ ಇದೆ ಇವಾಗ ಈ ಸೆಲ್ಫ್ ಹೆಲ್ಪ್ books, ಮತ್ತೆ ಇನ್ನು ಚೆನ್ನಾಗಿ ಕನ್ನಡ ಮಾತಾಡ್ಬೇಕಂದ್ರೆ. ಸೊ ಇವಾಗ ನಾವು ಮೆಡಿಕಲ್ ಸ್ಟೂಡೆಂಟ್ಸ್, ಸೊ ಪೇಷಂಟ್ ಜೊತೆ ಮಾತಾಡುವಾಗ ನಮಗೆ ಓಕೆ ಒಂದೊಂದು ಪದ ನಮ್ಗೆ ಬರಲ್ಲ. ಸೊ ಈ ಕನ್ನಡ ಪುಸ್ತಕ ಎಲ್ಲ ತಗೋಬೇಕಂತಿದೆ.
ಕನ್ನಡ ಅಭಿಮಾನ ಇನ್ನೂ ಜಾಸ್ತಿ ಬೆಳೆಸ್ಕೊಳ್ಬೇಕು ಅಂತ.
ಹೌದು ಹೌದು.
ನಮಸ್ತೆ, ನನ್ನ ಹೆಸರು ಧನಂಜಯ್ ಅಂತ. ನಾನು ಜೀರುಂಡೆ ಪುಸ್ತಕ ಅಂತ ಪಬ್ಲಿಕೇಶನ್ ನಡೆಸ್ತಾ ಇದ್ದೀನಿ. ಸೊ ವಿಧಾನಸೌಧದಲ್ಲಿ ಇದು ಮೊದಲನೇ ಪುಸ್ತಕ ಮೇಳ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ತುಂಬಾನೇ ಖುಷಿ ಇದೆ ಪ್ರಕಾಶಕರಾಗಿ. ಯಾಕೆ ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ಇಂಟರ್ನ್ಯಾಷನಲ್ book fair ನಡೆದು ಭಾಳ ವರ್ಷನೇ ಆಗೋಗಿತ್ತು. ಸೊ ಅದರಿಂದ ಓದುಗರಿಗೆ ಬೆಂಗಳೂರಲ್ಲಿ, ಅದರಲ್ಲಿ ಸ್ಪೆಷಲಿ ಬೆಂಗಳೂರಿನ ಓದುಗರಿಗೆ ಭಾಳಷ್ಟು ಕನೆಕ್ಟಿವಿಟಿ. ಯಾಕೆಂದ್ರೆ ಬೆಂಗಳೂರಲ್ಲಿ ತುಂಬ ಪಾಪ್ಯುಲೇಷನ್ ಇದೆ. ಇಂಗ್ಲೀಷು, ಕನ್ನಡ ಮತ್ತು ಅದರ್ ಲ್ಯಾಂಗ್ವೇಜಸ್, ತೆಲುಗು, ತಮಿಳು ಎಲ್ಲ ಬುಕ್ಸ್ನು ಓದುವಂಥ ರೀಡರ್ಸ್ ಸಿಕ್ಕಾಪಟ್ಟೆ ಇದ್ದಾರೆ ಬೆಂಗಳೂರಿನಲ್ಲಿ. ಸೊ ಹಂಗಾಗಿ books ಅದು ಆದಷ್ಟು ಜನಗಳ ಕಣ್ಣಿಗೆ ಕಾಣೋದು, ಪರಿಚಯ ಆಗೋದು ಭಾಳ ಇಂಪಾರ್ಟೆಂಟು. ಆ ನಿಟ್ಟಿನಲ್ಲಿ ಬೆಂಗಳೂರಿನಲ್ಲಿ ನಮ್ಗೆ ಕನಿಷ್ಠ ವರ್ಷಕ್ಕೆ 3ರಿಂದ 4 ಸಮ್ಮೇಳನ ಆದ್ರೂ ನಮಗೆ ಸಾಲೋದಿಲ್ಲ. ಯಾಕೆಂದ್ರೆ ಹೊಸ ಹೊಸ ಜನಗಳು ಬರ್ತಾನೆ ಇರ್ತಾರೆ, ಹೊಸ ಹೊಸ ವರ್ಷ ಹೊಸ ರೀಡರ್ಸ್ ಬರ್ತಾ ಇರ್ತಾರೆ. ಸೊ ಅದ್ರ ಮತ್ತೆ ಪಬ್ಲಿಕೇಶನ್ಸು ಅಷ್ಟೇ ನಮಗೆ ಸಿಕ್ಕಾಪಟ್ಟೆ ಹೊಸ ಹೊಸ ಲಿಸ್ಟಿಂಗ್ಸು ಜಾಸ್ತಿ ಆಗ್ತಾ ಇರುತ್ತೆ. ಈ ನಿಟ್ಟಿನಲ್ಲಿ ಪ್ರದರ್ಶನ ಆಗೋದು ಬಹಳ ಮುಖ್ಯ. ಸೊ ಪುಸ್ತಕ ಪ್ರದರ್ಶನದಲ್ಲಿ ಏನು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನಮಗೆ ಬೇರೆ ಬೇರೆ ಕಡೆ ನಾವು ಸ್ಟಾಲ್ ಹಾಕೋದ್ರಲ್ಲಿ ಚಾರ್ಜಸ್ ಇರುತ್ತೆ, ಅದರೆಲ್ಲ ನಮ್ಗೆ ಟ್ರಾನ್ಸ್ಪೋರ್ಟ್ ಚಾರ್ಜಸ್ಸು ಎಲ್ಲ ಹೋಗುತ್ತೆ, ಡಿಸ್ಕೌಂಟ್ಸ್ ಎಲ್ಲ ಆಡಪ್ ಆಗುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಮಗೆ ಪುಸ್ತಕ ಪ್ರದರ್ಶನಗಳನ್ನ, ಮೇಳಗಳನ್ನ ನಡೆಸ್ಕೊಳ್ಳೋದು ಬಹಳ ಕಷ್ಟ. ಸೊ ಗೌರ್ಮೆಂಟ್ ಈ ಥರ ಸಪೋರ್ಟ್ ಮಾಡಿ, ಸೊ ವಿಧಾನಸೌಧದಲ್ಲೇ ಅಂತಲ್ಲ, ಬೇರೆ ಕಡೆ ಯಾವುದೇ ಜಾಗದಲ್ಲಾದ್ರೂ ಗೌರ್ಮೆಂಟ್ ಪ್ರತಿ ವರ್ಷನೂ ಮತ್ತೆ ಕರ್ನಾಟಕದಾದ್ಯಂತನೂ ಇದನ್ನ ಮಾಡಿದ್ರು ನಮ್ಗೆ ಭಾಳ ಖುಷಿ ಆಗುತ್ತೆ ಕನ್ನಡ ಬುಕ್ಸ್ಗೆ. ಯಾಕೆಂದ್ರೆ ಇಂಗ್ಲೀಷ್ ಮಾರ್ಕೆಟ್ನಲ್ಲಿ ನಮಗೆ ಇದು ಡಿಸ್ಪ್ಲೇ ಸಿಕ್ಕಾಪಟ್ಟೆ ಸಿಗುತ್ತೆ, ಯಾಕೆಂದ್ರೆ ಅವ್ರಿಗೆ ಅವೈಲಬಿಲಿಟಿ ಜಾಸ್ತಿ, ಬಟ್ ಕನ್ನಡದಲ್ಲಿ ಅದು ಬಹಳ ಕಮ್ಮಿ. ಹಂಗಾಗಿ ಗೌರ್ಮೆಂಟ್ ಇಂಥ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚು ಆಯೋಜನೆ ಮಾಡಿದ್ರೆ ಕನ್ನಡ ಪ್ರಕಾಶಕರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ, ಹೊಸ ಹೊಸ ರೀಡರ್ಸ್ಗೆ ನಾವು ತಲುಪೋಕೆ ಹೆಲ್ಪ್ ಆಗುತ್ತೆ.
ನಮಸ್ಕಾರ. UT Khader ಅವರು, ಮಾನ್ಯ ಸ್ಪೀಕರ್ ಅವರು ತಗೊಂಡಿರೋ ಇನಿಷಿಯೇಟಿವ್ ಬಹಳ ಒಳ್ಳೆ ಇನಿಷಿಯೇಟಿವ್.
ವಿಧಾನಸೌಧದಲ್ಲಿ ಜನಕ್ಕೆ ಪಬ್ಲಿಕ್ನ ಅಲೋ ಮಾಡಿ ಪುಸ್ತಕಗಳ ಮೂಲಕ ಅವರು ವಿಧಾನಸೌಧ ಜೊತೆ ರೀಕನೆಕ್ಟ್ ಆಗೋಕ್ಕೆ ಮಾಡೋ ಕಾರ್ಯಕ್ರಮ ಇದು. ಜನಕ್ಕೆ ವಿಧಾನಸೌಧಕ್ಕೆ ಒಳಗಡೆ ಬರೋಕ್ಕೆ ಮೊದಲು ಅವಕಾಶ ಇಲ್ಲದೆ ಇರೋ ಥರ ಆಗಿತ್ತು. ಬಟ್ ಈ ಪುಸ್ತಕಗಳ ಮೂಲಕ, ಪುಸ್ತಕದ ಮಳಿಗೆಗಳ ಮೂಲಕ ಈ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸುಮಾರು ಒಂದು 150 ಸ್ಟಾಲ್ಗಳಿದ್ದಾವೆ. ಕರ್ನಾಟಕದ ಬಹುತೇಕ ಎಲ್ಲ ಪ್ರಕಾಶಕರು ಬಂದಿದ್ದಾರೆ. ಸುಮಾರು ಆಲ್ಮೋಸ್ಟ್ ಬಹುತೇಕ ಎಲ್ಲರಿಗೂ ಒಂದೊಂದು ಸ್ಟಾಲ್ ಕೊಟ್ಟಿದ್ದಾರೆ. ಇನ್ನು ಸ್ವಲ್ಪ ಜಾಸ್ತಿ ಕೊಟ್ಟರೆ ನಾವು ಇನ್ನೂ ಜಾಸ್ತಿ ಪುಸ್ತಕ ತಂದಿಟ್ಕೊಬೋದಾಯ್ತು. ಬಟ್ ಇರೋ ಸ್ಟಾಲ್ಗಳಲ್ಲಿ ನಮ್ಮ ನಮ್ಮ ಪಬ್ಲಿಕೇಶನ್ದು ಅಲ್ಲದೆ ಬೇರೆ ಬೇರೆ ಪಬ್ಲಿಕೇಶನ್ ಪುಸ್ತಕಗಳು ತಂದಿಟ್ಟಿದ್ದೀವಿ. ಕುವೆಂಪು ಅವ್ರ ಪುಸ್ತಕಗಳು, ತೇಜಸ್ವಿ ಪುಸ್ತಕಗಳು ಮತ್ತು ದೇವನೂರು ಪುಸ್ತಕಗಳಿಗೆ ತುಂಬ ಬೇಡಿಕೆ ಇದೆ. ಇತ್ತೀಚೆಗೆ ಬಂದ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಬಯೋಗ್ರಫಿ ಪುಸ್ತಕಗಳೇ ಬೇಡಿಕೆ ಇದೆ. ಅದೇ ನಮ್ಮ ಪುಸ್ತಕಗಳು ಕೊನೆ ಬಿಳಿ ಬೇಟೆಗಾರ, ಅಭಿವೃದ್ಧಿ ಎಂಬ ವಿನಾಶ ಪುಸ್ತಕ ಹೋಗ್ತಾ ಇದೆ. ಅಂಬೇಡ್ಕರ್ ಪುಸ್ತಕಗಳು ಒಳ್ಳೆ ಬೇಡಿಕೆ ಇದೆ. ನಮ್ಮಲ್ಲಿ ನವಯಾನದ ಪೂರ್ತಿ ಸ್ಟಾಕ್ ಇದೆ. Part of art, annihilation of caste, riddles in Hinduism ಈ ಪುಸ್ತಕಗಳು ತುಂಬ ಮೂವ್ ಆಗ್ತಾ ಇದೆ. ದಯವಿಟ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತ ನಾನು ಬೆಂಗಳೂರು ನಾಗರಿಕನ ಕೇಳ್ಕೊತೀನಿ. Thank you.
ನಮಸ್ತೆ ಮೇಡಮ್, ನಿಮ್ ಹೆಸರು?
ನನ್ನ ಹೆಸರು ಜೊಹರಾ ನಿಸಾರ್ ಅಂತ ಹೇಳಿ.
ಎಲ್ಲಿಂದ ಬಂದಿದ್ದೀರಾ?
ನಾನು ಆಕ್ಚುಲಿ ಬೆಂಗಳೂರಿನಲ್ಲೇ ಇವಾಗ ಇದ್ದೀನಿ. ಬಟ್ ನಾನು ಬೇಸಿಕ್ ನಾನು ಪುತ್ತೂರ್ನವಳು. ಹಾಗೆ ನನಗೆ ಈ ಪುಸ್ತಕ ಮೇಳ ನೋಡೋಣ ಅಂತ ಹೇಳ್ಬಿಟ್ಟು ಇವಾಗ ತಾನೇ ವಿಸಿಟ್ ಮಾಡಿದೆ ನಾನು. ಬಹಳ ಖುಷಿ ಆಯ್ತು.
ಇಲ್ಲಿ ಫಸ್ಟ್ ಟೈಮ್ ವಿಧಾನಸೌಧದೊಳಗೆ ಎಲ್ರಿಗೂ ಎಂಟ್ರಿ ಕೊಟ್ಟಿದ್ದಾರೆ.
ಹೌದು ಹೌದು, ಅದೇ ಬಹಳ ಒಂದು ಹೆಮ್ಮೆಯ ವಿಷಯ.
ಮತ್ತೆ ಪುಸ್ತಕ ಮೇಳ.
ಯಾಕೆ ಅಂತ ಹೇಳಿದ್ರೆ ವಿಧಾನಸೌಧದ ಒಳಗಡೆ ಬರ್ಬೇಕಿದ್ರೆ ಜನಸಾಮಾನ್ಯರಿಗೆ ಸಾಧ್ಯ ಇಲ್ಲ. ಯಾಕೆಂದ್ರೆ ತುಂಬಾ ಪ್ರೊಸೀಜರ್ ಇದೆ. ಅದರಿಂದಾಗಿ ಈ ಪುಸ್ತಕ ಮೇಳದ ಮುಖಾಂತರ ಜನಸಾಮಾನ್ಯನು ಕೂಡ ಇದ್ರೊಳಗಡೆ ಬಂದು ಪುಸ್ತಕಗಳನ್ನು ನೋಡ್ಬೋದು, ವಿವಿಧ ರೀತಿಯ ಪುಸ್ತಕಗಳು. ಅದ್ರ ಜೊತೆ ವಿಧಾನಸೌಧದ ಒಳಗಡೆ ಬರುವಂತದ್ದು ಒಂದು ಹೆಮ್ಮೆ ವಿಷಯ. ಯಾಕೆಂದ್ರೆ ಹೊರಗಡೆ ನಿಂತ್ಕೊಂಡು ಫೋಟೋ ತಗೊಂಡು ಹೋಗುವಂಥದ್ದು ಜನಸಾಮಾನ್ಯರಿಗೆ ಅವ್ರ ಅದೊಂದು ಖುಷಿ ಅಲ್ವಾ. ಆದ್ರೆ ಇದು ನಿಜವಾಗ್ಲೂ ಮೊದಲ ಬಾರಿಗೆ ಇಂಥ ಒಂದು ಪುಸ್ತಕ ಮೇಳವನ್ನು ವಿಧಾನಸೌಧದ ಒಳಗಡೆ ಹಾಕೊಂಡಿರೋದು ಬಹಳ ಹೆಮ್ಮೆಯ ವಿಷಯ. ನಿಜವಾಗ್ಲೂ ನಾನು ಇದನ್ನ ಆಯೋಜಿಸಿದವರಿಗೆ ಮೊದಲಾಗಿ ಹ್ಯಾಟ್ಸಪ್ ಹೇಳ್ತಾ ಇದ್ದೇನೆ.
ಇನ್ನು ಈ ತರ ಫಸ್ಟ್ ಟೈಮ್ ಇದು ಪ್ರಯತ್ನ, ಈ ಫಸ್ಟ್ ಪ್ರಯತ್ನವೇ ನಿಮ್ಗೆ ಹೇಗೆ ಅನಿಸ್ತಾ ಇದೆ ಅಂತ?
ಬಹಳ ಒಳ್ಳೆ ಪ್ರಯತ್ನ ಇದು. ಕೇವಲ ಇವತ್ತು ಒಂದು ದಿವಸಕ್ಕೆ ನಿಲ್ಬಾರ್ದು, ಈ ಒಂದು ವರ್ಷಕ್ಕೆ ನಿಲ್ಬಾರ್ದು, ಇದು ಪ್ರತಿ ವರ್ಷನೂ ಇದು ಈ ತರ ಆಗ್ತಾ ಇರ್ಬೇಕು. ಇನ್ನು ಹೆಚ್ಚಿನ ದೊಡ್ಡ ಮಟ್ಟದಲ್ಲಿ ಕೂಡ ಆಗ್ಬೇಕು ಅನ್ನುವಂಥದ್ದು ನನ್ನ ಇಚ್ಛೆ ಪಡ್ತೇನೆ. ಯಾಕೆಂದ್ರೆ ಈಗಾಗಲೇ ಮಕ್ಕಳಿಗೆಲ್ಲ ಎಕ್ಸಾಮ್ ನಡೀತಾ ಇದೆ. ಆ ಮಕ್ಕಳಿಗೆ ಈ ಪುಸ್ತಕದ ವ್ಯಾಲ್ಯೂ ಏನು, ಬೆಲೆ ಏನು ಅಂತ ಗೊತ್ತಾಗ್ಬೇಕಿದ್ರೆ ನಾವು ಇಂಥ ಒಂದು ಮೇಳಗಳಿಗೆ ಕರ್ಕೊಂಡು ಬರ್ಬೇಕು. ಅನೇಕ ಮೇಳಗಳಾಗತ್ತೆ, ಬೇಕಾದಷ್ಟು ಮೇಳಗಳಾಗತ್ತೆ, ನಾವು ಕರ್ಕೊಂಡು ಹೋಗ್ತೀವಿ, ಅವ್ರಿಗೆ ಏನ್ ಬೇಕು ಅವ್ರ ಟಾಯ್ಸ್ ಗೀಸ್ ತೆಕ್ಕೊಡ್ತೀವಿ. ಆದ್ರೆ ಇಲ್ಲಿ ಬಂದಾಗ ನೋಡಿ, ಈಗ ನಾನು ನಿಂತಿರುವಂತದ್ದು ಒಂದು ತುಳು ಸಾಹಿತ್ಯ ಅಕಾಡೆಮಿ ಬಗ್ಗೆ, ಕೊಂಕಣಿ ಸಾಹಿತ್ಯ ಅಕಾಡೆಮಿ, ಬ್ಯಾರಿ ಸಾಹಿತ್ಯ ಅಕಾಡೆಮಿ ಅಂದ್ರೆ ಎಲ್ರಿಗೂ ಇದು ಗೊತ್ತಿರೋದಿಲ್ಲ. ಇಂಥ ಅಕಾಡೆಮಿಗಳಿದೆ ಅಂತ, ಇದರಲ್ಲಿ ಇಂಥ ಪುಸ್ತಕಗಳು ಇದೆ ಅಂತ ಹೇಳೋದಕ್ಕೆ ನಾನು ತುಂಬಾ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ. ಇದು ಇನ್ನೂ ಒಂದು ಸ್ವಲ್ಪ ದಿನ ಮುಂದುವರಿಬೇಕು, ಮತ್ತೆ ಶಾಲಾ ಮಕ್ಕಳಿಗೆ ಕೂಡ ಮುಕ್ತ ಅವಕಾಶ ಕೊಡಬೇಕು, ಮಕ್ಕಳನ್ನು ಕರ್ಕೊಂಡು ಬರ್ಲಿಕ್ಕೆ ಕೂಡ ಅಂತ ಹೇಳುವಂಥದ್ದು ನನ್ನ ಒಂದು ಅಭಿಲಾಷೆ.
ಇವಾಗ ಗೌರ್ಮೆಂಟ್ ಈ ತರ ಒಂದು ಮಾಡಿದೆ, ಫಸ್ಟ್ ಟೈಮ್ ಮಾಡಿದೆ. ಸೊ ಇದರಿಂದ ಯುವ ಜನತೆಗೆ ಯಾವ ರೀತಿ ಹೆಲ್ಪ್ ಆಗ್ಬೋದು ಅಂತ ನಿಮಗೆ ಅನ್ಸುತ್ತೆ?
ನಿಜವಾಗ್ಲೂ ಇವಾಗ ಈ ಮೊಬೈಲ್ ಬಂದಿರೋದ್ರಿಂದ ಪುಸ್ತಕಗಳು ಮೂಲೆ ಗುಂಪಾಗಿದೆ.
ಹೌದು
ಆದ್ರೆ ಇಂಥ ಒಂದು ಮೇಳ ನಡೆಯೋದ್ರಿಂದ ಯುವ ಜನರಿಗೆ ಒಂದ್ ರೀತಿ ಹುರುಪಾಗ್ಬೋದು ಅಂತ ಹೇಳುವಂಥದ್ದು. ಈಗ ಉದಾಹರಣೆಗೆ ನಾನು ತುಳು ಲಿಪಿ ಕಲಿಯುವಂತ ಒಂದು ಪುಸ್ತಕ ಪರ್ಚೇಸ್ ಮಾಡಿದೆ. ಅಂದ್ರೆ <clears throat> ನಮ್ಗೆ ಎಲ್ಲೋ ಒಂದ್ ಕಡೆ ನಾವು ಎಲ್ಲೋ ಯೂಟ್ಯೂಬ್ ಅಲ್ಲೋ ಅಲ್ಲ ಗೂಗಲ್ ಅಲ್ಲೋ ಎಲ್ಲೋ ಹೋಗ್ಬಿಟ್ಟು ನಾವು ನೋಡ್ಬೇಕಿತ್ತು. ಆದ್ರೆ ಒಂದು ಪುಸ್ತಕ ಬರ್ದಿರುವಂತದ್ದು ಮನೇಲಿ ಕೂತ್ಕೊಂಡು ನಾವು ಅದನ್ನ ಕಲಿಯುವಂತ ಒಂದು ಸಾಧ್ಯತೆ ಇದೆ. ಅದರಿಂದಾಗಿ ಇವತ್ತಿನ ಯುವ ಜನರಿಗೆ ಇದೊಂದು ರೀತಿಯ ಹುರುಪು ಕೊಡುವಂಥದ್ದು, ಒಂದು ಅವರ ಆತ್ಮವಿಶ್ವಾಸ ಕೊಡುವಂತ ಮೇಳ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಹೆಸರು?
ಆನಂದ್ ಬಿ ಅಂತ ಮೇಡಮ್.
ಇದೇ ಮೊದಲ ಬಾರಿಗೆ ಪುಸ್ತಕ ಮೇಳವನ್ನ ಆಯೋಜಿಸಿದ್ದಾರೆ ಸರ್, ನಿಮಗೆ ಹೇಗೆ ಅನಿಸ್ತಾ ಇದೆ ಇಲ್ಲಿ ಬಂದು?
ಹೌದು ಮೇಡಮ್. ಇದು ಸಾರ್ವಜನಿಕ ಜೀವನದಲ್ಲಿ ಸಾರ್ವಜನಿಕರಿಗೆ ಒಂದು ತುಂಬಾ ಅನುಕೂಲಕರ ಅಂತ ವಿಚಾರ. ಯಾಕೆಂದ್ರೆ ಒಬ್ಬ ಸಾರ್ವಜನಿಕರಿಗೆ ಇದು ವಿಧಾನಸೌಧಕ್ಕೆ ಬರಲಿಕ್ಕೆ ತುಂಬಾ ಕಷ್ಟಕರ ಆದಂಥ ಪರಿಸ್ಥಿತಿ. ಈಗ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಒಂದು ನೇತೃತ್ವದಲ್ಲಿ, UT Khader ಸಾಹೇಬರ ಒಂದು ನೇತೃತ್ವದಲ್ಲಿ ಸಾರ್ವಜನಿಕ ಅನುಕೂಲವನ್ನು ನೋಡ್ರೆ ಸಡಗರ ಸಂಭ್ರಮ. ಇವತ್ತು ಜನ ತುಂಬಿ ತುಳುಕ್ತಾ ಇದ್ದಾರೆ. ಇವತ್ತು ಇಡೀ ವಿಧಾನಸೌಧ ಯಾವತ್ತೂ ಸಹ ನಾವು ಈ ಜನಸಂದಣಿಯನ್ನು ನೋಡಿಲ್ಲ. ಇಂತಹ ಒಂದು ಅವಕಾಶವನ್ನು ಮಾಡಿಕೊಟ್ಟಂತಹ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿ ಡಾಕ್ಟರ್ ಶಿವಕುಮಾರ್ ಸಾಹೇಬರಿಗೆ ಹಾಗೂ ನಮ್ಮ UT Khader ಸಾಹೇಬರಿಗೆ ನಮ್ಮ ಸಾರ್ವಜನಿಕರ ಪರವಾಗಿ ನಾವು ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತೀವಿ. ಯಾಕೆಂದ್ರೆ ಒಂದು ಪುಸ್ತಕ ಮೇಳ ಅಂದ್ರೆ ಎಲ್ಲರೂ ಸಹ ಇವತ್ತು ನಾವು ಎಲ್ಲ ಯಾವುದೇ ಪುಸ್ತಕ ನೋಡೋದು ಸಹ ಒಂದು ಮನಸ್ಸಿಗೆ ಕನ್ನಡ ಬರಗಳನ್ನು ನೋಡ್ತಾ ಇದ್ರೆ ನಮ್ಮ ಮನಸ್ಸಿಗೆ ತುಂಬಾ ತೃಪ್ತಿ ಆಗ್ತದೆ. ಯಾವುದೇ ಎಂದ ದಾರಾ ಬೇಂದ್ರೆ ಅಂತ ಪುಸ್ತಕಗಳಾಗಿರ್ಬೋದು, ಇವತ್ತಿನ ಇತ್ತೀಚಿನ ಕವಿಗಳಂತ ಪುಸ್ತಕಗಳಾಗಿರ್ಬೋದು, ರಾಮಾಯಣ ಮಹಾಭಾರತ ಪುಸ್ತಕಗಳಾಗಿರ್ಬೋದು, ನೋಡ್ತಾ ಹೋದ್ರೆ ಪ್ರತಿಯೊಂದು ಸಹ ನಮ್ಮ ಮನಸ್ಸನ್ನ ತೃಪ್ತಿಕರ ಆಗಿಸ್ತದೆ. ಆದ್ರಿಂದ ನಿಜಕ್ಕೂ ಒಬ್ಬ ಕನ್ನಡಿಗನಾಗಿ ಇಂಥ ಒಂದು ವಾತಾವರಣ ನೋಡಿದಾಗ ತುಂಬಾ ಖುಷಿ ಆಗ್ತದೆ. ಇಂತಹ ಪ್ರೋಗ್ರಾಮ್ಗಳು ಮುಂದೆ ಸಹ ಆಗಬೇಕು, ಈ ನೇತೃತ್ವದಲ್ಲಿ ನಮ್ಮ ಸಾಹೇಬ್ರ ನೇತೃತ್ವದಲ್ಲಿ ಆಗಬೇಕು ಅಂತೇಳಿ ನಾವು ಕಳಕಳಿ ವಿನಂತಿಯನ್ನು ಮಾಡ್ತೇವೆ.
ನನ್ನ ಹೆಸರು ವಿಶಾಲಾಕ್ಷಿ ಅಂತ. ನಮ್ಮದು ಭೂಮಿ books ಅಂತ ಶೇಷಾದ್ರಿಪುರದಲ್ಲಿದೆ ನಮ್ಮ ಪ್ರಕಾಶನ. ನಮ್ಮ ಪ್ರಕಾಶನದಲ್ಲಿ ನಾವು ಪ್ರಕಟಿಸೋದೆಲ್ಲ ವಿಜ್ಞಾನ, ಪರಿಸರ, ಕೃಷಿ ಸಂಬಂಧಿತ ಮಾತ್ರ ನಾವು ಪ್ರಕಟಿಸೋದು. ಬೇರೆ ಯಾವುದೋ ಜನರಲ್ ಆ ಥರ ಪುಸ್ತಕಗಳನ್ನು, ಕಾವ್ಯ ಅಥವಾ ಕವಿತೆ, ಕಾದಂಬರಿ ಅದೆಲ್ಲ ಪರಿಸರದ ವಿಷಯದ ಒಳಪಟ್ಟಿದ್ದಾದರೆ ಮಾಡ್ತೀವಿ. ನಮ್ಮದು ಗುರಿನೇ ಅದು, ಪರಿಸರ, ವಿಜ್ಞಾನ ಮತ್ತು ಕೃಷಿ ಆ ಸಂಬಂಧಪಟ್ಟಿದ್ದ ಪುಸ್ತಕಗಳು ಮಾತ್ರ. ಇದುವರೆಗೆ 45 ಪುಸ್ತಕ ಮಾಡಿದ್ದು. ಅದರಲ್ಲಿ ಮೇನ್ ಪರಿಸರ ವಿಜ್ಞಾನಿಯಾಗಿರೋ ನಾಗೇಶ್ ಹೆಗಡೆ books main. Otherwise Anand Tirtha Patty, Akhilesh Chipli, Saroja Prakash ಅವ್ರದ್ದೆಲ್ಲ ಮಾಡಿದ್ದೀವಿ.
ಈ ಸಾರಿ UT Khader ಅವರ ಒಂದು ದೊಡ್ಡ ಕನಸು ವಿಧಾನಸೌಧದ ಆವರಣದಲ್ಲಿ ಮಾಡಬೇಕು ಅನ್ನೋದು ನಮಗೆಲ್ಲ ಭಾಳ ಖುಷಿ ಆಗ್ತಾ ಇದೆ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಆಮೇಲೆ ಭಾಳ ಸಂತೋಷ ಆಗ್ತಾ ಇದೆ. ಪ್ರತಿ ವರ್ಷ ಮಾಡ್ತೀನಿ ಅಂತಂದ್ರೆ ಅಂದಿರೋದಂತೂ ನಮ್ಗೆ ಇನ್ನೂ ಖುಷಿ ಆಗ್ತಾ ಇದೆ. ಇದರಲ್ಲಿ ವಿಧಾನಸೌಧದಲ್ಲಿ ಬರೋ ಕೆಲಸಗಾರರು ಬೇರೆ ಬೇರೆ ಕಡೆ ಹೋಗ್ಲಿಕ್ಕೆ ಅವ್ರಿಗೆ ಪುಸ್ತಕ ಆಗ್ಲಿಕ್ಕಿಲ್ಲ. ಒಂದೇ ಕಡೆ ಎಲ್ಲ ಥರದ ಪುಸ್ತಕಗಳು ಸಿಗುತ್ತಲ್ಲ, ಅವರೆಲ್ಲ ಅಟ್ಲೀಸ್ಟ್ ಬಂದು ನೋಡಿ ಮುಟ್ಟು, ಅವ್ರು ಇನ್ನು ಪುಸ್ತಕ ಕನ್ನಡ ಪುಸ್ತಕ ಮುಟ್ಟೋದೇ ನಮಗೆ ಇವತ್ತು ತಗೊಂಡಷ್ಟು ಖುಷಿ ಆಗ್ತಾ ಇದೆ. ಹಾಗಾಗಿ ಎಲ್ಲ ಬಂದು ತಗೊಳ್ಳಿ ಅಂತ ನಾವು ಹೇಳ್ತಾ ಇದ್ದೀವಿ. ಧನ್ಯವಾದಗಳು ಕರ್ನಾಟಕ ಸರ್ಕಾರಕ್ಕೆ, UT Khader ಅವರಿಗೆ, ಆಮೇಲೆ ಸಿದ್ದರಾಮಯ್ಯನವರಿಗೆ.
ನಮಸ್ತೆ ಸರ್, ನಿಮ್ಮ ಹೆಸರು?
ಸೋಮಣ್ಣ ಅಂತ.
ಸರ್, ವಿಧಾನಸೌಧಕ್ಕೆ ಇದೇ ಮೊದಲನೇ ಬಾರಿಗೆ ಪ್ರವೇಶ ಸಾರ್ವಜನಿಕರಿಗೆ ಕೊಟ್ಟಿದ್ದಾರೆ. ನೀವು ಇದು ಫಸ್ಟ್ ಟೈಮ್ ಬರ್ತಾ ಇದ್ದೀರಾ ಸರ್, ಯಾವ ತರ ಅನಿಸ್ತಾ ಇದೆ?
ಹೌದು
ಪುಸ್ತಕ ಮೇಳ ಇಷ್ಟು ಗ್ರ್ಯಾಂಡ್ ಆಗಿ ಆಯೋಜನೆ ಮಾಡಿದ್ದಾರೆ.
ಹೌದು, ಇದು ಸಾರ್ವಜನಿಕರಿಗೆ ತುಂಬ ಉಪಯೋಗ ಇದೆ. ಈ ಎಲ್ಲ ವಿಷಯಗಳನ್ನು ತಿಳ್ಕೊಳ್ಳುವಂಥ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, UT Khader ಸಾಹೇಬರು ಶ್ರದ್ಧೆ ವಹಿಸಿ ಈ ಪುಸ್ತಕ ಮೇಳವನ್ನು ಮಾಡಿರೋದು ಭಾಳ ಜನಗಳಿಗೆ ಉಪಯೋಗ ಆಗ್ತದೆ. ಅವರಿಗೆ ನಾವು ಧನ್ಯವಾದ ಹೇಳ್ತೀವಿ.
ಇದೇ ಮೊದಲನೇ ಸಲ ಸರ್ ನೀವು ಬಂದಿರೋದು, ಅಂದ್ರೆ ಇಷ್ಟು ಜನ ಎಲ್ಲ ಬಂದಿದ್ದಾರೆ, ಫಸ್ಟ್ ಟೈಮು ಒಂದು ಕ್ರೇಜ್ ಇರುತ್ತೆ, ಹೇಗೆ ಅನಿಸ್ತಾ ಇದೆ ಅಂತ?
ಚೆನ್ನಾಗಿದೆ <laughs> ಎಲ್ಲ ಪುಸ್ತಕ.
ಪುಸ್ತಕ ಎಲ್ಲ ತಗೊಂಡ್ರ ಸರ್?
ನಾನು ಒಂದು ಇವಾಗ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಒಂದು ತಗೊಂಡೆ,
ಓ, ನಮ್ಮ ಭಾರತದ ಸಂವಿಧಾನ.
ಭಾರತ ಸಂವಿಧಾನ ಇದನ್ನು ತಗೊಂಡಿದ್ದೀನಿ. ಮತ್ತೆ ಪುನಃ ಪುನಃ ಬರ್ತೀನಿ ಡೈಲಿ, ಹೋಗೋ ತನಕ, ಮುಗಿಯೋ ತನಕ.
ಓಕೆ. ವೀಕ್ಷಕರೇ, ನೋಡಿದ್ರಲ್ಲ, ಪುಸ್ತಕ ಮೇಳದಲ್ಲಿ ಸಾಹಿತ್ಯಾಸಕ್ತರು ತುಂಬಿ ಹೋಗಿದ್ದಾರೆ. ನೂರಾರು ಜನರು ಬರ್ತಾ ಇದ್ದಾರೆ, ಪುಸ್ತಕ ಮೇಳವನ್ನ ವೀಕ್ಷಿಸ್ತಾ ಇದ್ದಾರೆ. ಹಾಗೆಯೇ ವಿಧಾನಸೌಧವನ್ನ ವೀಕ್ಷಿಸುವ ಸುವರ್ಣ ಅವಕಾಶವನ್ನ ಸದುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ನೂರಾರು ಜನ ಬಂದು ಇಲ್ಲಿ ವಿಸಿಟ್ ಮಾಡ್ತಾ ಇದ್ದಾರೆ. ಸೊ ನೀವು ಕೂಡ ಬನ್ನಿ, ಪುಸ್ತಕ ಮೇಳವನ್ನ ವೀಕ್ಷಿಸಿ. ಪ್ರಥಮ ಬಾರಿಗೆ ಈ ತರ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ, ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ, ಸಾಹಿತ್ಯವನ್ನ ಉಳಿಸಿ ಬೆಳೆಸಿ.